ಭಾರತ ದೇಶದ ಹತ್ತು ಸಾವಿರ ವರ್ಷಗಳಲ್ಲಿ ಅತ್ಯಂತ ಐತಿಹಾಸಿಕ ಘಟನೆ ಎಂದು ನಾನು ಹೇಳಲು ಬಯಸುತ್ತೇನೆ. ಭಾರತ ದೇಶದ ಇತಿಹಾಸದಲ್ಲಿಯೇ ಹತ್ತು ಸಾವಿರಗಳಲ್ಲಿ ಎಲ್ಲೂ ಆಗದಂತಹ ಮಹತ್ತರ ಬದಲಾವಣೆ ಈ ಸಂವಿಧಾನದಿಂದಾಗಿದೆ. ಪ್ರಥಮವಾಗಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮೋತಿಲಾಲ್ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರದ್ದೇನು ಫಾದರ್ ಇರ್ತಾರೆ, ಅವ್ರು ಪ್ರಯತ್ನ ಮಾಡ್ತಾರೆ. ನೆಹರು ರಿಪೋರ್ಟ್ ಬರೀತಾರೆ, ಅವರು ಪ್ರಯತ್ನ ಮಾಡ್ತಾರೆ, ಆದರೆ ಅಕ್ಸೆಪ್ಟ್ ಆಗಲಿಲ್ಲ. ಅದರ ನಂತರ ದೇಶದಲ್ಲಿ ಸಂವಿಧಾನ ಬೇಕು. ಈ ಬೇಡಿಕೆ ಇಟ್ಟಾಗ ಸಂವಿಧಾನ ಬೇಕು ನಮಗೆ, ಬರೆಯೋರು ಯಾರು? ಬರೆಯೋರು ಯಾರು? ಈ ದೇಶದ ರಾಜಕೀಯ ನೇತಾರರು ಇರ್ತಾರೆ, ಅವರು ಜರ್ಮನಿ ಹೋಗುತ್ತಾರೆ, ನಮಗೆ ಸಂವಿಧಾನ ಬರೆದು ಕೊಡಿ, ನಿಮ್ಮ ಹತ್ರ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಇದ್ದಾರೆ. ಶ್ರೀಲಂಕಾಕ್ಕೆ ಹೋಗ್ತಾರೆ, ಶ್ರೀಲಂಕಾದ ಸಂವಿಧಾನ ಬರೆದಂತಹ ಸಂವಿಧಾನ ತಜ್ಞರಾದ ಸರ್ ಐವರ್ ಜೆನಿಂಗ್ ಅವ್ರ ಹತ್ರ ಹೋಗ್ತಾರೆ, ನಮಗೆ ಸಂವಿಧಾನ ಕೊಡಿ, ಸಂವಿಧಾನ ಬರೆದು ಕೊಡಿ. ಜಗತ್ತಿನಾದ್ಯಂತ ಎಲ್ಲ ಸಂವಿಧಾನ ತಜ್ಞರ ತಜ್ಞರಲ್ಲಿ ಹೋಗಿ ಹೇಳ್ತಾರೆ ಅವ್ರು, ನಮ್ಗೆ ಸಂವಿಧಾನ ಕೊಡಿ ನಮ್ಮ ಭಾರತ ದೇಶಕ್ಕೆ. ಆದ್ರೆ ಅವರೆಲ್ಲ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ, ಜಗತ್ತಿನಲ್ಲಿ ವೈವಿಧ್ಯ ವೈವಿಧ್ಯದಿಂದ ಕೂಡಿದಂತಹ ದೇಶ, ಹಲವಾರು ಧರ್ಮಗಳಿವೆ, ಪಂಥವಿವೆ. ಈ ಸಂವಿಧಾನ ಬರೆಯಲಿಕ್ಕೆ ನಿಮ್ಮ ದೇಶದ ಯಾರ ಪಂಡಿತರಾಗಿರ್ಬೇಕು, ಅಲ್ಲಿಂದೆಲ್ಲ ಭೌಗೋಳಿಕ ವ್ಯವಸ್ಥೆ ಗೊತ್ತಿರಬೇಕು, ಅಲ್ಲಿಂದ ಧಾರ್ಮಿಕ ವ್ಯವಸ್ಥೆ ಗೊತ್ತಿರಬೇಕು, ಅಲ್ಲಿಂದ ಐತಿಹಾಸಿಕ ವ್ಯವಸ್ಥೆ ಗೊತ್ತಿರಬೇಕು, ಇತಿಹಾಸ ಗೊತ್ತಿರಬೇಕು, ಅವರೇ ಬರೀತಾರೆ. ಅವಾಗ ಹೇಳ್ತಾರೆ ಜಗತ್ತಿನ ಎಕ್ಸ್ಪರ್ಟ್ಸ್, ಜಗತ್ತಿನಲ್ಲಿ ಅರವತ್ತು ದೇಶಗಳ ಸಂವಿಧಾನಗಳಿವೆ. ಆ ಅರವತ್ತು ದೇಶಗಳು ಸಂವಿಧಾನ ಆ ಸಮಯದಲ್ಲಿ ವಸ್ತುಗಳನ್ನು ಸ್ಟಡಿ ಮಾಡಿ ಅವುಗಳನ್ನು ಸಮರ್ಥವಾಗಿ ಅರ್ಥ ಮಾಡಿಕೊಂಡದ್ದ ಏಕೈಕ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇದ್ದಾರೆ. ಅವ್ರ ಹತ್ರ ಹೋಗಿ ಅವ್ರು ಪಡ್ಕೊತಾರೆ. ಹತ್ತೊಂಬತ್ ನೂರ ಮೂವತ್ತು ಪ್ರಥಮ ರೌಂಡ್ ಟೇಬಲ್ ಕಾನ್ಫರೆನ್ಸ್, ಹತ್ತೊಂಬತ್ ನೂರ ಮೂವತ್ತು ಪ್ರಥಮ ದುಂಡು ಮೇಜಿನ ಪರಿಷತ್ತು, ಹತ್ತೊಂಬತ್ ನೂರ ಮೂವತ್ತೆರಡು ಮೂವತ್ಮೂರು ಮೂರು ದುಂಡು ಮೇಜಿನ ಪರಿಷತ್ತಿಗೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸರ್ಕಾರಿ ವ್ಯವಸ್ಥೆ ಹೆಂಗಿರಬೇಕು, ಈ ದೇಶದಲ್ಲಿ ಯಾವ್ದು ಎಲೆಕ್ಷನ್ ಪದ್ಧತಿ ಇರಬೇಕು, ಅಡಲ್ಟ್ ಫ್ರೆಂಚೈಸ್ ಯಾವ ಥರ ಇರಬೇಕು, ವೋಟಿಂಗ್ ರೈಟ್ ಯಾರಿಗೆ ಯಾವ ಥರ ಇರಬೇಕು, ಮೈನಾರಿಟಿಗಳಿಗೆ ಏನು ಅಧಿಕಾರ ಇರಬೇಕು, ಎಸ್ ಸಿ ಎಸ್ ಟಿಗಳಿಗೆ ಏನು ಅಧಿಕಾರ ಇರಬೇಕು, ಯಾರು ಈ ದೇಶದ ಸೆಟಲ್ಮೆಂಟ್ ಹ್ಯಾಗ್ ಮಾಡ್ಬೇಕಂತೂ ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲೇ ಅವರೆಲ್ಲ ಸಜೆಷನ್ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು seventy eighty seventy to eighty percent ಏನು ಸಜೆಷನ್ ಏನು ಕೊಡ್ತಾರೆ, ಅದೇ ನೈನ್ಟೀನ್ ಥರ್ಟಿ ಫೈವ್ ಆಕ್ಟ್ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಏನು ಹೇಳ್ತಾರೆ, ಭಾರತೀಯರು ಹೇಳ್ತಾರೆ ಬಹಳಷ್ಟು.
ಕೆಲವೊಬ್ಬರು ಭಾರತ ಸಂವಿಧಾನ ಏನಿದೆ ಇದು ಹತ್ತೊಂಬತ್ತು ನೂರ ನಲ್ವತ್ ಮೂವತ್ತೈದರ ಕಾಪಿ ಇದೆ ಅಂತ ಹೇಳ್ತಾರೆ. ಬಟ್ ಈ ಹತ್ತೊಂಬತ್ತು ನೂರ ಮೂವತ್ತೈದರ ಏನು ಸೋರ್ಸ್ ಏನಿದೆ, ಅದು ಸಜೆಷನ್ ಕೊಟ್ಟಿದ್ದವ್ರು ಯಾರು? Doctor B R Ambedkar. First round table conference, second round table conference, ಮೂರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಹೋಗಿ ಇವ್ರು ಏನು ಸಜೆಷನ್ ಕೊಡ್ತಾರೆ, ಅದೇ ಕಾಯ್ದೆಯಾಗಿ ಬಂದಿದೆ, ನೈನ್ಟೀನ್ ಥರ್ಟಿ ಫೈವ್ ಆಕ್ಟ್.